ಹಲೋ.
ಸರ್ ನಮಸ್ಕಾರ, ಅದೊಂದು ಸೈಟ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಹೌದು ಸರ್.
ಎಷ್ಟು ಸ್ಕ್ವೇರ್ ಫೀಟ್ ಇದೆ ಅದು?
ಅದು ಹನ್ನೊಂದು ನೂರ ಎಂಬತ್ನಾಲ್ಕು ಇದೆ.
ಫುಲ್ ಸೈಟನಾ?
ಹಾಂ, ಫುಲ್ ಸೈಟ್.
ಸರ್, ಎಲ್ಲಿ Location ಅದು ಸೈಟ್ ಇರೋದು?
ಅದು ಮುಂಡ್ರಿಗಿ, ಎ ಡಿ ನಗರ.
ಅದು ಲೋನ್ ಏನೈತೆ ಸೈಟ್ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಅದು ಯಾರ ಹೆಸರಲ್ಲಿದೆ?
ನಮ್ಮ ಹನುಮಂತ ಯಲ್ಲಪ್ಪ ಹುಲ್ಲೂರು, ನಮ್ಮ ಹೆಸರಲ್ಲೇ ಇದೆ.
ಒಬ್ಬರ ಹೆಸರಲ್ಲಿದೆ, ಜೇಂಟ್ ಇದೆ ಮತ್ತೆ?
ಇಲ್ಲ ಇಲ್ಲ, ಒಬ್ಬರ ಹೆಸರಲ್ಲೇ ಇದೆ.
ಸೈಟ್ ಹತ್ರ ಏನೇನು ಬಂದಿದೆ ಇವಾಗಲೇ? ಎಲೆಕ್ಟ್ರಿಷಿಯನ್ನು ಅದೇನಾರಲ್ಲ?
ಎಲ್ಲ ಇದೆ, ಓಕೆ, ಸೆಂಟ್ರ್ ಪಾಯಿಂಟ್ ಎಲ್ಲ ಇದೆ ಸರ್, ಊರಲ್ಲೇ ಇದೆ.
ಅದು ಸೈಟಲ್ಲಿ ಬೋರ್ವೆಲ್ ಏನಾರು ಐತಾ?
ಏನಿಲ್ಲ ಸರ್.
ಖಾಲಿ ಸೈಟನಾ?
ಹಾಂ, ಖಾಲಿ ಸೈಟ್, ಎಲ್ಲ ಅಕ್ಕಪಕ್ಕ ಮನೆಯಾಗಿದೆ ಸರ್.
ಅದು ಸಿಟಿಯಿಂದ ಎಷ್ಟು ದೂರ ಆಗುತ್ತೆ?
ಇಲ್ಲ ಇಲ್ಲ ಸರ್, ನೇರ ಇದೆ, ಸ್ಟಾಪ್ ಹತ್ರ ನೇರ.
ಯಾವ್ದು ಬರುತ್ತೆ ಹತ್ರ ಸ್ಟಾಪಲ್ಲಿ?
ಹಾಂ, Koppal ಕ್ರಾಸ್.
Koppal ಕ್ರಾಸಿಂದ ಎಷ್ಟು ದೂರ ಆಗುತ್ತೆ ಸೈಟ್ ಅದು?
ಆ, ಒಂದು ಹಾಫ್ ಕಿಲೋಮೀಟರ್ ಆಗಲ್ಲ ಸರ್, ಇನ್ನ ಎರಡ್ನೂರು ಎರಡ್ನೂರು ಮೀಟರ್ ಆಗುತ್ತೆ ಸರ್.
ಹೌದು. ನಡ್ಕೊಂಡು ಹೋಗ್ಬೋದಾ?
ಹಾ, ನಡ್ಕೊಂಡು ಹೋಗ್ಬೋದೆಲ್ಲ.
ಹ್ಞೂ, ಏನು ಹೇಳ್ತಾರೆ ಅದು ಸೈಟಿಗೆ ರೇಟು?
ಎರಡ್ ಸಾವಿರದ ಒಂದ್ನೂರು ಸರ್ ಸ್ಕ್ವೇರ್ ಫುಟ್.
ಅಡಿಗೆ?
ಹಾಂ.
ಫೈನಲ್ ಇನ್ನೂ ಕಡಿಮೆ ಆಗುತ್ತೆ ಸರ್ ರೇಟು?
ಅದ ಎರಡ್ ಸಾವಿರದ ತನಕ ಫೈನಲ್ ಆಗುತ್ತೆ ಸರ್.
ಒಂದು ಒಂದು ಅಡಿಗೆ ಎರಡು ಸಾವಿರನಾ?
ಹ್ಞೂ sir.
Okay sir, video submit ಮಾಡ್ತೀವಿ N B N Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.